ಪ್ರಿಯ ಭಕ್ತರೇ, ಇಂದಿನ ವಿಡಿಯೋದಲ್ಲಿ ಈ ಕಾಲಭೈರವೇಶ್ವರ ಯಾರು, ಏಕೆ ಬ್ರಹ್ಮದೇವನ ಮೇಲೆ ದಾಳಿ ಮಾಡಿ ಬ್ರಹ್ಮದೇವರ ಐದನೇ ಮುಖವನ್ನು ಕಿತ್ತು ಹಾಕುತ್ತಾನೆ ಮತ್ತು ಕಾಲಭೈರವೇಶ್ವರ ಸ್ವಾಮಿ ಕರ್ನಾಟಕದ ಗೋಕರ್ಣಕ್ಕೆ ಬಂದು ಭಿಕ್ಷಾಟನೆ ಮಾಡಿ ತಪಸ್ಸು ಮಾಡಲು ಕಾರಣವೇನು, ಕಾಶಿಗೆ ಹೋದವರು ಏಕೆ ತಪ್ಪದೆ ಕಾಲಭೈರವೇಶ್ವರನ ಪೂಜೆ ಮಾಡಬೇಕು ಮತ್ತು ಕಾಲಭೈರವೇಶ್ವರನಿಗೆ ಬ್ರಹ್ಮಹತ್ಯ ದೋಷ ಬಂದಿದ್ದು ಹೇಗೆ, ಕಾಲಭೈರವೇಶ್ವರನ ಜೊತೆ ಶ್ವಾನದ ಫೋಟೋ ಇರುತ್ತದೆ, ಅದಕ್ಕೆ ಕಾರಣವೇನು ಬನ್ನಿ ತಿಳಿಯೋಣ. ಇಂದು ನಿಮಗೆ ಒಂದು ಮಹಾಕಥೆಯನ್ನು ಹೇಳುತ್ತೇನೆ. ಇದು ಕೇವಲ ದೇವತೆಗಳ ಕಥೆಯಲ್ಲ, ಇದು ಅಹಂಕಾರದ ಪತನ, ತಪಸ್ಸಿನ ಶಕ್ತಿ ಮತ್ತು ಕಾಲದ ಅಧಿಪತಿ ಭೈರವೇಶ್ವರನ ಮಹಿಮೆಯನ್ನು ವಿವರಿಸುವ ಕಥೆಯಾಗಿದೆ. ಕೇಳಿರಿ, ನಿಮ್ಮ ಜೀವನ ಸಾರ್ಥಕ ಮಾಡಿಕೊಳ್ಳಿ. ಒಮ್ಮೆ ದೇವಲೋಕದಲ್ಲಿ ಮಹಾಸಭೆ ಏರ್ಪಟ್ಟಿತು. ಅಲ್ಲಿ ಬ್ರಹ್ಮ, ವಿಷ್ಣು, ಶಿವ, ಸಪ್ತ ಋಷಿಗಳು, ಇಂದ್ರ, ವಸುಗಳು, ಅಷ್ಟದಿಕ್ಪಾಲಕರು ಎಲ್ಲರೂ ಉಪಸ್ಥಿತರಿದ್ದರು. ಈ ಸಭೆಯಲ್ಲಿ ಬ್ರಹ್ಮ, ವಿಷ್ಣು, ಶಿವ ಇವರಲ್ಲಿ ಯಾರು ದೊಡ್ಡವರು ಎಂದು ದೇವತೆಗಳಲ್ಲಿಯೇ ಸಂಶಯ ಮೂಡಿದೆ. ಹಾಗಾಗಿ ಇಂದ್ರದೇವನು ಈ ಸಭೆಯನ್ನು ಏರ್ಪಡಿಸಿರುತ್ತಾರೆ ಮತ್ತು ಆ ಪ್ರಶ್ನೆಗಳಿಗೆ ತ್ರಿಮೂರ್ತಿಗಳಿಂದಲೇ ಉತ್ತರವನ್ನು ಪಡೆಯಲು ಕಾತುರದಿಂದ ಎಲ್ಲಾ ಋಷಿಗಳು, ಅಷ್ಟದಿಕ್ಪಾಲಕರು, ಇಂದ್ರ, ಚಂದ್ರ, ದೇವಾನುದೇವತೆಗಳು ಸಹ ಸಭೆಯಲ್ಲಿ ಪಾಲ್ಗೊಂಡಿರುತ್ತಾರೆ. ಇಂದ್ರದೇವನು ಸಭೆಯನ್ನು ಪ್ರಾರಂಭಿಸಿದರು. ಓ ಮಹಾದೇವರುಗಳೇ, ಮಹರ್ಷಿಗಳೇ, ದೇವತೆಗಳೇ, ಈ ಪ್ರಪಂಚದಲ್ಲಿ ಎಲ್ಲವನ್ನೂ ಯಾರು ನಿರ್ಮಾಣಿಸಿದರು ಎಂಬ ಪ್ರಶ್ನೆ ಉದ್ಭವಿಸಿದೆ. ಹಾಗಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರಲ್ಲಿ ಮೊದಲಿಗರು ಯಾರು ಎಂದು ಸೃಷ್ಟಿಕರ್ತನ ಶ್ರೇಷ್ಠತೆ ಬಗ್ಗೆ ಚರ್ಚಿಸೋಣ. ಇದನ್ನು ತ್ರಿಮೂರ್ತಿಗಳ ಬಾಯಲ್ಲಿ ಕೇಳೋಣ ಎಂದು ಹೇಳಿದನು. ವಿಷ್ಣುದೇವ ಪ್ರಥಮವಾಗಿ ಮಾತನಾಡಿದರು, ನನ್ನ ಕೆಲಸವೇನೆಂದರೆ ನಾನು ಜಗತ್ತಿನ ಪಾಲಕನಾಗಿ ಸಮಸ್ತ ಲೋಕಗಳ ಸಮತೋಲನ ಕಾಯ್ದುಕೊಳ್ಳುತ್ತೇನೆ. ಸೃಷ್ಟಿಯಲ್ಲಿ ಯಾವುದೂ ಕೂಡ ಹೆಚ್ಚು ಕಡಿಮೆಯಾಗದಂತೆ ನೋಡಿಕೊಳ್ಳುವುದು ಇಷ್ಟೇ ನನ್ನ ಕೆಲಸ. ಆದರೆ ನಾನು ಜಗತ್ತನ್ನು ಸೃಷ್ಟಿಸಲಿಲ್ಲ, ಸೃಷ್ಟಿ ಬ್ರಹ್ಮನಿಂದಲೇ ನಡೆದಿದ್ದು ಎಂದು ವಿಷ್ಣುದೇವ ತನ್ನ ಮಾತನ್ನು ಮುಗಿಸಿದರು. ಇದನ್ನು ಕೇಳಿ ಬ್ರಹ್ಮನು ತನ್ನ ಸಿಂಹಾಸನದಲ್ಲಿ ನಗುತ್ತಾ ಮಾತಾಡಿದನು. ಓ ದೇವತೆಗಳೇ, ಮಹರ್ಷಿಗಳೇ, ಇಲ್ಲಿರುವವರಲ್ಲಿ ಯಾರು ಹೇಳಿದರೂ ಹೇಳದಿದ್ದರೂ ನನ್ನ ಶ್ರೇಷ್ಠತೆ ಬದಲಾಗುವುದಿಲ್ಲ. ಜಗತ್ತಿನ ಎಲ್ಲವೂ ನನ್ನಿಂದಲೇ ಹುಟ್ಟಿದೆ. ನಾನು ಸೃಷ್ಟಿಕರ್ತ ಎಂದು ಬ್ರಹ್ಮನು ಹೇಳುತ್ತಾನೆ. ಅಷ್ಟರಲ್ಲಿ ಇಂದ್ರನು ಕೇಳಿದನು, ಆದರೆ ಬ್ರಹ್ಮದೇವ, ಈ ಜಗತ್ತಿಗೆ ಅಂತ್ಯವಿಲ್ಲವೇ? ಈ ಜಗತ್ತನ್ನು ಅಂತ್ಯಗೊಳಿಸುವವರು ಯಾರು? ಪ್ರತಿಯೊಂದು ಜೀವಿಗೂ ಒಂದು ಕೊನೆ ಇರಬೇಕಲ್ಲವೇ? ನೀನು ಶುರು ಮಾಡಿದ್ದನ್ನು ತಡೆದು ನಿಲ್ಲಿಸುವವರು ಯಾರು? ಅದನ್ನು ಯಾರು ನಿರ್ವಹಿಸುತ್ತಾರೆಂದು ಕೇಳಿದನು. ಈ ಪ್ರಶ್ನೆಗೆ ಬ್ರಹ್ಮನು ನಗುತ್ತಾ ಉತ್ತರಿಸಿದನು. ಇಂದ್ರ, ನಾನು ಸೃಷ್ಟಿಸಬೇಕು, ವಿಷ್ಣು ಪೋಷಿಸಬೇಕು, ಶಿವ ಎಲ್ಲವನ್ನೂ ನಾಶ ಮಾಡುವುದು ಶಿವನಿಗೆ ಅಷ್ಟೇ ಕೆಲಸ. ನಾನು ಸೃಷ್ಟಿ ಮಾಡಿದ್ದನ್ನು ನಾಶ ಮಾಡುವುದು, ಸಂಹಾರ ಮಾಡುವುದು ಅದೇನು ದೊಡ್ಡ ಕೆಲಸವೇ? ನೀನೇ ಹೇಳು ಇಂದ್ರ ಎಂದು ಶಿವನ ಬಗ್ಗೆ ವ್ಯಂಗ್ಯವಾಗಿ ಮಾತನಾಡುತ್ತಾನೆ.
ಇದುವರೆಗೂ ಪ್ರತಿಯೊಂದು ವಿಚಾರವನ್ನು ಮೌನವಾಗಿ ಕೇಳಿಸಿಕೊಂಡ ಮಹಾದೇವನು ತನ್ನ ಮಾತು ಪ್ರಾರಂಭಿಸಿದರು. ಬ್ರಹ್ಮ, ನೀನು ಸೃಷ್ಟಿಕರ್ತ ಎಂದು ನೀನೇ ಘೋಷಿಸಿಕೊಂಡು ನಿನ್ನ ಶ್ರೇಷ್ಠತೆಯನ್ನು ನೀನೇ ನಿಗದಿಪಡಿಸುತ್ತಿದ್ದೀಯಾ? ನಿನ್ನ ಸೃಷ್ಟಿಗೆ ಒಂದು ಸ್ಥಿತಿ ಬೇಕು, ಆದರೆ ಅದರ ತಿರುಳು ಅರ್ಥವಾಗದೆ ನೀನು ಅಹಂಕಾರಪಟ್ಟು ಮಾತನಾಡುತ್ತಿದ್ದೀಯಾ. ಸೃಷ್ಟಿಯಾಗುವುದು ಮಾತ್ರವಲ್ಲ, ಅದು ಸ್ತಬ್ಧವಾಗುವುದಿಲ್ಲ. ಅದರ ಸ್ಥಿತಿಯು ಇಮ್ಮಡಿಯಾಗಲು ನಾಶವೂ ಅಗತ್ಯ. ಅಂದರೆ ಈ ಭೂಮಿ ಮೇಲೆ ಕೆಲವು ವಸ್ತುಗಳನ್ನು, ಕೆಲವು ಜೀವಗಳನ್ನು ಸೃಷ್ಟಿ ಮಾಡಿದ ಮೇಲೆ ಅವುಗಳನ್ನು ನಾವೇ ನಾಶ ಮಾಡಬೇಕು. ಇಲ್ಲವಾದರೆ ಸೃಷ್ಟಿಯ ಅಂತ್ಯವಾಗುತ್ತದೆ. ಕಾಲವು ತನ್ನ ನಿಯಮವನ್ನು ಎಲ್ಲರಿಗೂ ಹೇರಬಲ್ಲದು. ಆದರೆ ನೀನು ಅದನ್ನು ಅಲಕ್ಷಿಸುತ್ತಿರುವೆ. ಬ್ರಹ್ಮ ನಗುತ್ತಾ ಮಾತಾಡಿದನು. ಓ ಶಿವ, ನೀನು ನಿತ್ಯ ತಪಸ್ಸಿನಲ್ಲಿ ಮುಳುಗಿರುವೆ. ನಿನ್ನ ಪಾಲಿಗೆ ಯಾವ ಕಾರ್ಯವೂ ಇಲ್ಲ. ನಿನ್ನ ನಿರ್ವಾಣ ಸ್ಥಿತಿಯೇ ನಿನ್ನ ಶಕ್ತಿ. ನೀನು ಹೋರಾಟ ಮಾಡುವುದಿಲ್ಲ, ನೀನು ರಚಿಸುವುದಿಲ್ಲ, ನೀನು ನಿರ್ವಾಹಕನೂ ಅಲ್ಲ. ಹಾಗಾದರೆ ನೀನು ಶ್ರೇಷ್ಠನಾಗುವುದು ಹೇಗೆ? ಈ ಮಾತು ಕೇಳಿದ ಶಿವನು ತನ್ನ ಗಂಭೀರ ಸ್ವರದಲ್ಲಿ ಹೇಳಿದನು. ನೋಡು ಬ್ರಹ್ಮ, ದೇವತೆಗಳಲ್ಲಿ ನೀನು ಶ್ರೇಷ್ಠನಾಗಿದ್ದರೂ ಸಹ ಈಗ ನಿನ್ನ ಮನಸ್ಸಿನಲ್ಲಿ ಅಹಂಕಾರ ಸೃಷ್ಟಿಯಾಗಿದೆ. ಅದನ್ನು ನಾಶ ಮಾಡುವುದು ನನ್ನ ಕರ್ತವ್ಯ. ನಾನು ಅದನ್ನು ನಾಶ ಮಾಡದೆ ಬಿಟ್ಟರೆ ನಾನು ನನ್ನ ಕೆಲಸವನ್ನು ಮಾಡದೆ ಇರುವ ಹಾಗೆ ಇರುತ್ತದೆ. ನಿನಗೆ ಗೊತ್ತೇ ನನ್ನ ಕೆಲಸ ಎಷ್ಟು ಕಠಿಣವೆಂದು? ನಾನು ನನ್ನ ಕೆಲಸವನ್ನು ಮಾಡುವಾಗ ನನ್ನ ಎದುರು ಯಾರೇ ಇದ್ದರೂ ಸಹ, ಹೆಂಡತಿ, ಮಕ್ಕಳು, ಸ್ನೇಹಿತರು ಅಥವಾ ನನ್ನ ಭಕ್ತರೇ ಆಗಿರಲಿ, ಈ ಸೃಷ್ಟಿಯಲ್ಲಿ ಯಾವುದೇ ಹೆಚ್ಚಾದರೂ ಅದನ್ನು ನಾನು ನಾಶ ಮಾಡಲೇಬೇಕು. ಈಗ ನೀನೇ ನೋಡು, ನಿನ್ನಲ್ಲಿ ಅಹಂಕಾರ ಹೆಚ್ಚಾಗಿದೆ, ಅದನ್ನು ನಾನು ನಾಶ ಮಾಡುತ್ತಿದ್ದೇನೆ ಎಂದು ಹೇಳಿ ಶಿವನ ಕೋಪದಿಂದ ತನ್ನ ಮೂರನೇ ಕಣ್ಣು ಬಿಟ್ಟನು. ಆ ಕ್ಷಣವೇ ಶಿವನ ಲಲಾಟದಿಂದ ಭಯಂಕರ ಜ್ವಾಲೆ ಪ್ರತ್ಯಕ್ಷವಾಯಿತು. ಆ ಜ್ವಾಲೆಯಿಂದ ಹುಟ್ಟಿದನು ಒಬ್ಬ ಮಹಾಕಾಯ. ಹೌದು, ಅವನ ಕಣ್ಣುಗಳು ರಕ್ತವರ್ಣವಾಗಿದ್ದವು. ಅವನ ಕೈಯಲ್ಲಿ ಖಡ್ಗ ಜಗಮಗಿಸುತ್ತಿತ್ತು. ಅವನ ದೇಹ ಕಪ್ಪುಗತ್ತಲಿನಂತೆ ಹೊಳೆಯುತ್ತಿತ್ತು. ಅವನ ವೇಷ ಭಯಂಕರವಾಗಿತ್ತು. ಆತನ ಹೆಸರೇ ಕಾಲಭೈರವ. ಪ್ರಿಯ ಭಕ್ತರೇ, ಕಥೆ ಮುಂದುವರಿಸುವುದಕ್ಕೂ ಮೊದಲು ಒಂದು ಸಣ್ಣ ವಿನಂತಿ. ಜೈ ಕಾಲಭೈರವೇಶ್ವರ ಎಂದು ಕಮೆಂಟ್ನಲ್ಲಿ ಟೈಪ್ ಮಾಡಿ ನಿಮ್ಮ ಭಕ್ತಿಯನ್ನು ತಿಳಿಸಿ. ಈ ಹಿಂದಿನ ವಿಡಿಯೋದಲ್ಲಿ ನೂರಾರು ಭಕ್ತರು ಓಂ ನಮೋ ನಾರಾಯಣಾಯ ಎಂದು ಕಮೆಂಟ್ನಲ್ಲಿ ಟೈಪ್ ಮಾಡಿದ್ದರು. ಈ ಮೂಲಕವಾದರೂ ನಾವೆಲ್ಲರೂ ಸಹ ಶ್ರೀ ಕಾಲಭೈರವೇಶ್ವರನ ನಾಮವನ್ನು ಜಪಿಸುವಂತಾಗಲಿ. ಬನ್ನಿ, ಕಥೆಯನ್ನು ಮುಂದುವರಿಸೋಣ. ಸಮಸ್ತ ದೇವತೆಗಳು ಶ್ರೀ ಕಾಲಭೈರವೇಶ್ವರನನ್ನು ನೋಡಿ ತಡವರಿಸಿದರು. ಇಂದ್ರನು ತಲೆ ತಗ್ಗಿಸಿದನು. ಋಷಿಗಳು ಭಯದಿಂದ ಶಿವನತ್ತ ನೋಡಿದರು. ಬ್ರಹ್ಮನ ಸಹಾಯಕರು ನಡುಗಿದರು. ಓ ಕಾಲಭೈರವ, ಬ್ರಹ್ಮನ ಅಹಂಕಾರವನ್ನು ನಾಶ ಮಾಡು ಎಂದು ಶಿವನು ಕಾಲಭೈರವೇಶ್ವರ ಸ್ವಾಮಿಗೆ ಆಜ್ಞೆ ಮಾಡಿದರು. ಕಾಲಭೈರವನು ತನ್ನ ಬಹುಶಕ್ತಿಯೊಂದಿಗೆ ಬ್ರಹ್ಮನತ್ತ ಸಾಗಿದನು. ಕ್ಷಣಾರ್ಧದಲ್ಲಿ ಅವನ ನಖಗಳಿಂದ ಬ್ರಹ್ಮನ ಪಂಚಮುಖಗಳಲ್ಲಿ ಒಂದನ್ನು ಕಿತ್ತು ಹಾಕಿದನು. ಬ್ರಹ್ಮನ ಪಂಚಮುಖಗಳಲ್ಲಿ ಒಂದು ಮುಖವನ್ನು ಕೇಳುವುದೆಂದರೆ ಅದು ಅಸಾಧ್ಯವಾದ ಕೆಲಸ. ಈ ಸೃಷ್ಟಿಯಲ್ಲಿ ಎಂತಹ ಶಕ್ತಿವಂತರಿಗೂ ಅದು ಸಾಧ್ಯವಿಲ್ಲ. ಆದರೆ ಒಂದೇ ನಿಮಿಷದಲ್ಲಿ ಶ್ರೀ ಕಾಲಭೈರವೇಶ್ವರ ಈ ಕೆಲಸವನ್ನು ಮಾಡಿ ಮುಗಿಸಿದರು. ಆಗ ಕಾಲಭೈರವನ ಶಕ್ತಿಯನ್ನು ನೋಡಿ.
ಬ್ರಹ್ಮನು ಬೆದರಿ, ಕ್ಷಮಿಸು, ಕ್ಷಮಿಸು ಎಂದು ಶಿವನನ್ನು ಪ್ರಾರ್ಥಿಸಿದರೂ ಬ್ರಹ್ಮನು ತನ್ನ ಅಹಂಕಾರವನ್ನು ತ್ಯಜಿಸಿದನು. ಬ್ರಹ್ಮನಿಗೆ ಈಗ ಅರ್ಥವಾಯಿತು, ಶಿವನು ಕೇವಲ ತಪಸ್ವಿ ಅಲ್ಲ, ಅವನು ಸೃಷ್ಟಿಯ ನಿಯಂತ್ರಕ. ಈ ಸೃಷ್ಟಿಯನ್ನು ನಿಯಂತ್ರಿಸಬಲ್ಲ ಶಕ್ತಿ ಇರುವುದು ಕೇವಲ ಶಿವನಿಗೆ ಮಾತ್ರ. ಈ ಸೃಷ್ಟಿಯಲ್ಲಿ ಸಂಹಾರ, ನಾಶತಾಂಡವ ಎಲ್ಲವೂ ಅಗತ್ಯ, ಇಲ್ಲವಾದರೆ ನನ್ನ ಸೃಷ್ಟಿಗೆ ಅರ್ಥವೇ ಇರುವುದಿಲ್ಲ ಎಂದು ತಿಳಿದು ಶಿವನನ್ನು ಕ್ಷಮಿಸು ಭಗವಾನ್, ನನ್ನ ಅಹಂಕಾರದ ತೋಳನ್ನು ನೀನು ಮುರಿದಿದ್ದೀಯಾ, ಆದರೆ ಇದು ನನ್ನ ಜ್ಞಾನೋದಯಕ್ಕಾಗಿ ಎಂದು ಭಾವಿಸುತ್ತೇನೆ. ಇನ್ನು ಮುಂದೆ ನಾನು ಯಾವುದೇ ಕಾರಣಕ್ಕೂ ಅಹಂಕಾರ ಪಡುವುದಿಲ್ಲ ಎಂದು ಬ್ರಹ್ಮನು ಶಿವನ ಮುಂದೆ ಪ್ರಣಾಮ ಮಾಡಿದನು. ಆದರೆ ಕಾಲಭೈರವನು ಬ್ರಹ್ಮನ ಒಂದು ಪವಿತ್ರವಾದ ತಲೆಯನ್ನು ಕಿತ್ತು ಕೈಯಲ್ಲಿ ಹಿಡಿದಿದ್ದರಿಂದ ಬ್ರಹ್ಮಹತ್ಯ ದೋಷ ಬಂದು ಹೊರಗಿತು. ಬ್ರಹ್ಮನು ಭಯಭೀತನಾಗಿ ಹೇಳಿದನು, ಓ ಭೈರವ, ನಿನ್ನ ಶಕ್ತಿ ಅಪಾರ, ಆದರೆ ನೀನು ನನ್ನ ತಲೆಯನ್ನು ತಲುಪಿದ್ದರಿಂದ ನಿನಗೆ ಶಾಪವಿದೆ. ಈ ಶಾಪದಿಂದ ಮುಕ್ತನಾಗಲು ನೀನು ಭೂಮಿಯಲ್ಲಿ 10 ಪುಣ್ಯಕ್ಷೇತ್ರಗಳಿಗೆ ಯಾತ್ರೆ ಮಾಡಬೇಕು. ಅಲ್ಲಿ ನಿನ್ನ ಯಾವುದೇ ಶಕ್ತಿಯೂ ಕೆಲಸಕ್ಕೆ ಬರುವುದಿಲ್ಲ. ನೀನು ಒಬ್ಬ ಸನ್ಯಾಸಿಯಂತೆ ಯಾತ್ರೆ ಮಾಡಬೇಕು. ನೀನು ನಿನ್ನ ಕೈಯಿಂದ ಕಿತ್ತ ನನ್ನ ತಲೆಯನ್ನು ನಿನ್ನ ಭಿಕ್ಷೆಪಾತ್ರೆಯನ್ನಾಗಿಸಿಕೊಂಡು ನಿನ್ನ ಕೈಯಲ್ಲಿ ನನ್ನ ತಲೆಯು ಉಳಿದಿರುವ ತನಕ ನೀನು ಭಿಕ್ಷಾಟನೆ ಮಾಡಬೇಕು. ಹಗಲು ಭಿಕ್ಷೆ ಬೇಡಿದರೂ ರಾತ್ರಿ ಹೊತ್ತಿಗೆ ಮಾತ್ರ ಆಹಾರ ಸಿಗುತ್ತದೆ ಎಂದು ಹೇಳಿದರು. ಕಾಲಭೈರವನು ಈ ಶಾಪದಿಂದ ಮುಕ್ತನಾಗಲು 10 ಪುಣ್ಯಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿದನು. ಅವನು ಕಾಂಚಿ, ಅವಂತಿ, ಉಜ್ಜಯಿನಿ, ಶ್ರೀಶೈಲ, ಕರ್ನಾಟಕದ ಗೋಕರ್ಣ ಮತ್ತು ಮಾಯಾಪುರ, ದ್ವಾರಕಾ ಮುಂತಾದ ಸ್ಥಳಗಳಿಗೆ ಹೋದನು. ಆದರೆ ಈ ಕ್ಷೇತ್ರಗಳಲ್ಲಿಯೂ ಬ್ರಹ್ಮಹತ್ಯ ಪಾಪವು ಅವನನ್ನು ಬಿಡಲಿಲ್ಲ. ಮತ್ತೊಂದು ಆಶ್ಚರ್ಯವೆಂದರೆ, ಅವರ ಯಾತ್ರೆಯಲ್ಲಿ ಒಂದು ಶ್ವಾನವು ಕಾಲಭೈರವೇಶ್ವರ ಎಲ್ಲಿಗೆ ಹೋದರೂ ಅವರ ಹಿಂದೆಯೇ ಅವರನ್ನು ಹಿಂಬಾಲಿಸುತ್ತಾ ಬರುತ್ತಿತ್ತು. ಕೊನೆಗೆ ಕಾಲಭೈರವನು ಕಾಶಿಯ ಪವಿತ್ರ ನೆಲೆಗೆ ಕಾಲಿಟ್ಟನು. ಕಾಶಿಗೆ ಪ್ರವೇಶಿಸಿದ ಕ್ಷಣ ಬ್ರಹ್ಮನ ತಲೆ ಪುಷ್ಪವಾಗಿ ಬದಲಾಯಿತು. ಬ್ರಹ್ಮಹತ್ಯಾ ಪಾಪವು ಕ್ಷಣಾರ್ಧದಲ್ಲಿ ಭಸ್ಮವಾಯಿತು. ಶಿವನು ತಾನೇ ಇಡೀ ವಿಶ್ವದ ನಿಯಂತ್ರಕ ಎಂಬುದನ್ನು ಮತ್ತೊಮ್ಮೆ ಸಾರಿದನು. ಆ ದಿನದಿಂದ ಕಾಶಿಯಲ್ಲಿ ಕಾಲಭೈರವನು ಕ್ಷೇತ್ರದ ರಕ್ಷಕನಾದನು. ಇದೇ ಕಾರಣಕ್ಕೆ ಮನುಷ್ಯನ ಯಾವುದೇ ಪಾಪವಿದ್ದರೂ ದೋಷವಿದ್ದರೂ ಸಹ ಕಾಶಿಗೆ ಹೋಗಿ ಶ್ರೀ ವಿಶ್ವನಾಥನ ದರ್ಶನ ಮಾಡಿದರೆ ಅವರ ಪಾಪಗಳು ನಾಶವಾಗುತ್ತದೆ ಮತ್ತು ಕಾಶಿ ಯಾತ್ರೆಗೆ ಹೋದವರು ಶ್ರೀ ಕಾಲಭೈರವೇಶ್ವರನ ದರ್ಶನ ಪಡೆಯದೆ ಕಾಶಿಯಲ್ಲಿ ಯಾತ್ರೆ ಪೂರ್ಣವಾಗದು ಎಂಬ ನಂಬಿಕೆಯಿದೆ. ಯಾರು ಕಾಶಿಯಲ್ಲಿ ಕಾಲಭೈರವನ ದರ್ಶನ ಮಾಡುತ್ತಾರೆ, ಅವರ ಪಾಪಗಳೆಲ್ಲ ನಾಶವಾಗುತ್ತವೆ. ಕಾಲಭೈರವನು ದೋಷ ನಿವಾರಣೆಗಾಗಿ ಹೋದಾಗ ಒಂದು ಶ್ವಾನ ನಿಯತ್ತಿನಿಂದ ಸದಾ ಅವರ ಜೊತೆಗಿತ್ತು. ಇದೇ ಕಾರಣಕ್ಕೆ ಕಾಶಿಯಲ್ಲಿ ಭೈರವನ ನಾಯಿ ಎಂಬ ಪರಂಪರೆಯಿದೆ. ಇದು ಭೈರವನ ವಿಶೇಷ ಸ್ವರೂಪವಾಗಿ ಪೂಜಿಸಲ್ಪಡುತ್ತದೆ. ಜಯ ಭೈರವ, ಜಯ ಭೈರವ, ಕಾಲಭೈರವ ತ್ರಿವಿಧ ರೂಪ, ಜೈ ಕಾಲಭೈರವೇಶ್ವರ. ಪ್ರಿಯ ಭಕ್ತರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಕಾಲಭೈರವ.